Yes, hi, hello, ನಮಸ್ಕಾರ, ಸ್ವಾಗತ ಸುಸ್ವಾಗತ. ನಾವು ಇವತ್ತು ಬೆಳಗಾವಿ ಹೋಗತ್ತೀವಿ. ನಾವು ಹೊಸ ಬೈಕ್ ಡೆಲಿವರಿ ತೊಗೊಳತ್ತೀವಿ. ಅದು ಯಾವ್ದು ಬೈಕ್ ಅಂತ ಹೇಳಿ ಕೇಸಿ, ಅದು ಯಾವ್ದು ಬೈಕ್ ಏನಂತೇಳಿ ಎಲ್ಲ ಮುಂದೆ ಹೇಳ್ಕೊಂತ ಹೋಗ್ತೀನಂತ.
ಅವ್ವ ಕಣು ನಮ್ ಜೀವ ಕಣು.
ಬರ್ರಿ ಗೈಸ್, ನಾವು ಸೀದಾ ಹೋಗಿ ಬೆಳಗಾವಿಗೆ ರೀಚ್ ಆಗೋಣಂತ. ಮೊದ್ಲು ನಾವು ಬದುಕ್ನಾಗ ಕೆಲಸ ಮಾಡ್ಬೇಕಂತ ಹೇಳಿ ಫಸ್ಟ್ ಟೈಮ್ ಹೆಜ್ಜೆ ಇಟ್ಟಿದ್ದ ಕೆಲ್ಸಕ್ಕೆ ಈ ಬೆಳಗಾವಿನ್ಯಾಗ ಏನ್ ಕೆಲಸ ಏನಿಲ್ಲ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋನಾಗ ಮಾತಾಡೋದಂತ್ರಿ. ನಾವು ಬಂದಿರೋ ಮೊದ್ಲು ಕೆಲಸ ಮುಗ್ಸೋಣ. ಈ ಬೈಕಿನ ಕ್ರೇಜ್ ಎರಡ್ ಸಾವಿರದ ಒಂಬತ್ತು ಮತ್ತೆ ಎರಡ್ ಸಾವಿರದ ಹತ್ತು ಎರಡ್ ಸಾವಿರದ ಹದಿನಾಲ್ಕರವರೆಗೆ ಈ ಬೈಕಿನ ಕ್ರೇಜ್ ಇತ್ತು. ಅದಾದ್ಮೇಲೆ ಆರ್ ಒನ್ ಫೈವ್ ಬಂತು, ಅದ ಟೇಕ್ ಡೌನ್ ಮಾಡ್ಕೊಂತ ಮಾರ್ಕೆಟಿಗೆಲ್ಲ. ಆ ಟೈಮಿಗೆ ಇರೋ ಬೈಕಿನ ವ್ಯಾಲ್ಯೂ ಯಾವ ಬೈಕ್ ಅಂತ ಹೇಳಿ ನಿಮ್ಗೂ ಗೊತ್ತಾಗಿರ್ಬಹುದು. ನೀವು ಏನಾರು ಹಳೆ ಬೈಕಿಗೆ ಇಷ್ಟಪಡೋರಾಗಿದ್ರೆ ಈ ಬೈಕಿನ ಹ್ಯಾಂಡಲ್ ನೋಡಿದ್ರೆ ಗೊತ್ತಾಗಿರ್ತೈತಿ ಯಾವ ಬೈಕಿನ ಬಗ್ಗೆ ಇವತ್ತು ಮಾತಾಡಕೋತೀವಿ ಅಂತ ಹೇಳಿ. ನೀನ್ ಕಳ್ಳ ನಾನ್ ಪೊಲೀಸ್ ಆಟ ಆಡಿದ್ ಸಾಕು, ಬರ್ರಿ ಈ ಬೈಕಿನ ಫುಲ್ ರಿವ್ಯೂ ನೋಡ್ಕೊಂಬರೋಣ. ಈ ಬೈಕಿಗೆ ವಾಪಸ್ ರೀಫಿಟ್ಟಿಂಗ್ ಬಿಡ್ಬೇಕಾದ್ರೆ ಹೆಂಗ್ ಅನ್ಸಿತ್ತಪ್ಪ ಅಂತ ಹೇಳಿದ್ರೆ ನೋಡಕ್ ಆಗ್ತಿದಿಲ್ಲ. ಈಗ ವಾಪಸ್ ರೆಡಿ ಆಗಿ ಬಂದಿರೋ ಟೈಮಿಗೆ ನಮಗೆ ಈ ಬೈಕ್ ನೋಡಿದ ತಕ್ಷಣ ಜೀವ ಬಂದಂಗ ಆತ. ಈ ಬೈಕ್ ಬಂದ ತಕ್ಷಣ ನಮ್ ಲೈಫ್ನ್ಯಾಗ.
ಕರಿಷ್ಮಾ, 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 ಕರಿಷ್ಮಾ.
ನಿಮಗೆ ಈ ಬೈಕ್ ನೋಡಿದ ತಕ್ಷಣ ನಿಮಗೆ ಹೃತಿಕ್ ರೋಷನ್ ನೆನಪಾಗ್ಬೋದು, ಆದ್ರೆ ನಮಗ್ ಹಂಗಲ್ಲ. ನಮಗ್ ಕನ್ನಡನಾಗಿರೋ ಶರಣು ಅವ್ರ ನೆನಪಾಗ್ತಾರ. ಕರಿಜ್ಮಾ ಬೈಕ್ ಕರ್ನಾಟಕಕ್ಕೆ ಇಂಟ್ರಡ್ಯೂಸ್ ಮಾಡಿಸಿ ಕೊಟ್ಟಿದ್ದ ಶರಣು ಅವ್ರ ಅವ್ರ ಹೆಸರು ತಗೊಳ್ಲಿಕ್ಕಂದ್ರ ನಾವು ಈ ಬೈಕಿನ ಬಗ್ಗೆ ಮಾತಾಡಿಸೋ ಪ್ರಯೋಜನ ಇಲ್ಲ. ಹಂಗ ಹೃತಿಕ್ ರೋಷನ್ ಅವ್ರ ಈ ಬೈಕಿಂದ ಹವಾ ಎಬ್ಸಿರ್ಬೋದು, ಬ್ರ್ಯಾಂಡ್ ಅಂಬಾಸಿಡರ್ ಅವ್ರಾಗಿರ್ಬೋದು. ಆದ್ರ ನಮ್ಮ ಕರ್ನಾಟಕಕ್ಕೆ ತಂದಿರೋ ಈ ಬೈಕಿಗೆ ತೋರಿಸಿರೋ ಪ್ರೀತಿ ನಾವು ಶರಣು ಅವರಿಗೂ ತೋರಿಸ್ಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಅಷ್ಟು ದೊಡ್ಡ ಕಲಾವಿದರ ಇಂಥ ಒಳ್ಳೆ ಬೈಕ್ ನಮ್ಮ ಕರ್ನಾಟಕಕ್ಕೆ ಫಸ್ಟ್ ಟೈಮ್ ಇಂಟ್ರಡ್ಯೂಸ್ ಮಾಡಿಸಿ ಕೊಟ್ಟಿದ್ದ ಅವ್ರು ಅನ್ಬೇಕಾದ್ರ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಿರ್ಬೇಕು ಯಾವತ್ತಿದ್ರು ಜೀವನ್ಯಾಗ. ರೋಡ್ ಮೇಲೆ ಹೋಗ್ತಿರ್ಬೇಕಾದ್ರೆ ನಮಗ್ ಒಂದ್ ಒಳ್ಳೆ ಹೋಟೆಲ್ ಕಾಣಿಸುತ್ತೆ. ಹೋಟೆಲ್ನ್ಯಾಗ ಹೋಗಿ ಸ್ವಲ್ಪ ಹೊಟ್ಟಿಗೆ ಏನಾರು ತಿನ್ನೋನು. ಬೆಳಿಗ್ಗೆ ಏನೂ ತಿಂದಿದ್ದಿಲ್ಲ. ತಿಂದಾದ್ಮೇಲೆ ಈ ಬೈಕಿನ ಬಗ್ಗೆ ಫುಲ್ ಡೀಟೇಲ್ಸ್ ಆಗಿ ಹೇಳ್ಕೊಂತ ಹೋಗ್ತೀನಿ ಅಂತ ಬರ್ರಿ. ಅಣ್ಣ, ಒಂದು ಕಲ್ಲು ಒಂದು ಕೊಟ್ಬಿಡೋಣ, thanks. ನಾವು ಬೇರೆ ಬೈಕರ್ಸ್ ಅವ್ರ ಥರ ಬಿಕಾರಿ ಅಂತ ಅಲ್ಲ. ನಮ್ಮ ಹತ್ರ ಪೆಟ್ರೋಲ್ ಹಾಕ್ಸಕ್ ರೊಕ್ಕ ಅಂದ್ರೆ ಐತಿ. ಬೇರೆದವ್ರ ಥರ ಬೈಕರ್ಸ್ ಗತೆ ತಳ್ಕೊಂಡ್ ಹೋಗಂಗಿಲ್ಲ. ಈಗ ಪೆಟ್ರೋಲ್ ಹಾಕೋದ್ಕೊಂಡ್ ಕೇಸಿ ಮುಂದ್ ಮಸ್ತ್ ನಂಗೆ ಈ ಬೈಕಿಂದ ರಿವ್ಯೂ, ಎಷ್ಟು ಖರ್ಚಾಗೈತಿ ಏನಿಲ್ಲ ಅಂತ ಹೇಳಿ ಪ್ರತಿ ಒಂದನ್ನು ಹೇಳ್ಕೊಂತ ಹೋಗ್ತೀನಿ ಅಂತ ಬರ್ರಿ. ಈ ಬೈಕ್ ಟ್ಯಾಂಕ್ ಕೆಪಾಸಿಟಿ ಹದಿನೈದು ಲೀಟರ್ ಐತಿ. ನಾಲ್ಕುನೂರ್ಲಿಂತ್ರ ಐನೂರು ಕಿಲೋಮೀಟರ್ ಆರಾಮ್ಸೆ ಹೊಡಿಬಹುದು ಈ ಬೈಕ್ನ್ಯಾಗ. ಈ bike two twenty three C C almost ಆಗಿ nineteen B H P torque produce ಮಾಡುತ್ತೆ. ಗೋಪ್ರೋ ಹಾಕೊಂಡ್ ಓಡ್ಸೋರಿಗೆ ಮ್ಯಾಗ್ಲಿಂತ್ರ ಮಸ್ತ್ ನಂಗೆ ವ್ಯೂ ಕಾಣ್ತೈತಿ. ಮಸ್ತ್ ಅಚ್ಚಿ ಕಿಚ್ಚಿಗ್ ಮಿರರ್ ಮತ್ ಹ್ಯಾಂಡಲ್. ಈ ಗಾಡಿಗೆ ಹ್ಯಾಂಡಲ್ ಹಾಕ್ಸಿರೋದು ಝೆಡ್ ಎಂ ಆರ್ ಬೈಕಿಂದ. ಈ ಬೈಕ್ ಸೆಕೆಂಡ್ ಹ್ಯಾಂಡ್ ತಗೋಬೇಕಾದ್ರೆ ನಾವು ಮೂವತ್ತೈದು ಸಾವಿರ ರೂಪಾಯಿ ಕೊಟ್ಟಿವಿ. ಈ ಬೈಕ್ ವಾಪಸ್ ಮಾಡಿಫೈ ಎಲ್ಲ ಆಗಿ ಮಸ್ತ್ ನಂಗೆ ರೆಡಿ ಆಗಿ ಬರಕ ಟೋಟಲ್ ಆಗಿ ಒಂದ್ ಲಕ್ಷ ಹದಿನೆಂಟು ಸಾವಿರ ರೂಪಾಯಿ ಖರ್ಚಾಗೈತಿ ಈ ಬೈಕಿಗೆ. ಈ ಬೈಕಿನ ಆನ್ ರೋಡ್ ಪ್ರೈಸ್ ಬಂದ್ಬಿಟ್ಟು ತೊಂಬತ್ತೇಳು ಸಾವಿರ ರೂಪಾಯಿ ಐತಿ. ಈ ಬೈಕಿಂದ ಎಕ್ಸಾಕ್ಟ್ ಪ್ರೈಸ್ ನನಗೂ ಗೊತ್ತಿಲ್ಲ, ಇಲ್ಲಿ ಹಾಕ್ತಿರ್ತೀನಿ ಡಿಸ್ಪ್ಲೇ ಮೇಲೆ, ನೋಡ್ತಿರ್ರಿ. ಈ ಬೈಕ್ ರೆಡಿ ಮಾಡಿದವ್ರ ಇವ್ರ ಮುಂದ್ ನಿಂತವ್ರ. ಈ ಬೈಕ್ ಕ್ಲೀನ್ ಆಗಿ ರೆಡಿ ಮಾಡಕ್ ಪ್ರತಿ ಒಂದೊಂದು ಐಟಮ್ ಹೊರಗಿಲಿಂತ್ರ ತರಸ್ಕೆ ಸಾಕ್ಸಕ್ ಒಂದ್ ವರ್ಷ ಆಗೈತಿ. ಈ ಬೈಕ್ ಫುಲ್ ರೆಡಿಯಾಗಿ ನಮ್ ಕೈಯಾಗ ಬರಾಕ್. ನಾವ್ ಈ ಬೈಕ್ ರೆಡಿ ಮಾಡಕ್ ಪೂನಾ ಕೊಟ್ಟಿದೀವಿ. ಪೂನಾಲಿಂತ್ರ ಸೀದಾ ಬೆಳಗಾವಿ ಬಂದ್ ಕ್ಯಾಶ್ ರೀಚ್ ಆಗಿತ್ತು. ಅಲ್ಲಿಂತ್ರ ನಾ ಎತ್ಕೊಂಡ್ ಕ್ಯಾಶ್ ಈಗ ಸೀದಾ ನಮ್ಮ ಮನಿ ಕಡೆ ಹೊಂಟೀನಿ. ಲಾಕ್ಡೌನ್ ನಾಗ ಹುಟ್ಟಿರೋ ಮಕ್ಕಳಿಗೆ ಈ ಬೈಕಿನ ಹೆಸರು ಏನಂತ ಹೇಳಿ ಕೇಳಿದ್ರನ ಗೊತ್ತಿರಂಗಿಲ್ಲ. ಯಾಕಪ್ಪ ಅಂತ ಹೇಳಿದ್ರ ಆ ಟೈಮಿಗೆ ಈ ಬೈಕ್ ಎಲ್ಲರಿಗೂ ರೋಲ್ ಮಾಡೆಲ್ ಆಗಿ ಇತ್ತು. ಈಗ ಈ ಬೈಕ್ ಸ್ಟಾಕ್ ನಿಂತ ಹೋಗ್ಬಿಟ್ಟೈತಿ. ಬೇರೆ ಕರಿಜ್ಮಾ ಬಂದಿರ್ಬೋದು, ಆದ್ರೆ ಈ ಕರಿಜ್ಮಾನಾಗಿರೋ ಖುಷಿ ಈಗ ಬಂದಿರೋ ಕರಿಜ್ಮಾನಾಗ ಇಲ್ಲೇ ಇಲ್ಲ. ಲಾಕ್ಡೌನ್ನಾಗ ಹುಟ್ಟಿರೋ ಮಕ್ಕಳ ತಂದೆ ತಾಯಿಗೆ ಹೋಗಿ ಕೇಳ್ರಿ, ಈ ಬೈಕಿನ ಕ್ರೇಜ್ ಅವ್ರಿಗೆ ಗೊತ್ತಿರ್ತೈತಿ. ಈ ಬೈಕ್ಲಿಂತ್ರ ಅವ್ರ ಪ್ರೀತಿ ಶುರು ಆಗಿರೋದು. ನೀವೇನಾರು ಬೆಸ್ಟ್ ಬಜೆಟ್ನಾಗ ಇಂಥ ಒಳ್ಳೆ ಬೈಕ್ ಈಗ ಹುಡುಕ್ತಿರಂದ್ರ ಸಿಗಂಗಿಲ್ಲ. ಇದು ಟೂರಿಂಗ್ ಬೈಕ್ನು ಹೌದು, ಈ ಕಡೆ ರೋಡ್ ಕಂಫರ್ಟೇಬಲ್ ಬೈಕ್ನು ಹೌದು. ನೀವು ಇದ್ರ ಮೇಲೆ ಆರಾಮ್ ಟೂರಿಂಗ್ ಎಷ್ಟು ಬೇ ಎಷ್ಟು ಕಿಲೋಮೀಟರ್ ಬೇಕು ಅಷ್ಟು ಕಿಲೋಮೀಟರ್ ಆರಾಮ್ ಟೂರಿಂಗ್ ಮಾಡಬಹುದು ಈ ಬೈಕ್ ಮೇಲೆ. ಈ ಬೈಕಿನ ಸ್ಪೀಡ್ ಲಿಮಿಟ್ ಟೂ ಟ್ವೆಂಟಿ ಹೌದು, ಆದ್ರೆ ಟೂ ಟ್ವೆಂಟಿ ಓಡಂಗಿಲ್ಲ, ಟೂ ಟೆನ್ ಓಡ್ಬೋದು ಇದ್ರಲಿಂತ್ರ ಮಸ್ತ್ ನಂಗೆ. ಆರಾಮ್ಸೆ ಟೂ ಟೆನ್ ಓಡಿಸೋರಿಗೆಲ್ಲ ಮಸ್ತ್ ನಂಗೆ ಸ್ಪೀಡ್ ಸೂಪರ್ ಅನಿಸ್ತೈತಿ. ಯಾರೆಲ್ಲ ಹಂಡ್ರೆಡ್ ಸಿ ಸಿ ಲಿಂತ್ರ ಟೂ ಟ್ವೆಂಟಿ ಸಿ ಸಿ ಬರೋರ್ ಇದ್ರಿ, ಈ ಬೈಕ್ ಆರಾಮ್ ತಗೋಬಹುದಿತ್ತು ಆ ಟೈಮಿಗೆ. ಆದ್ರ ಆ ಟೈಮಿಗೆ ಇರೋ ಖುಷಿ ಇದ್ದಾಗ ಈ ಗಾಡಿ ತಗೊಂಡವ್ರ ಈಗ ಈ ಬೈಕಿನ ಯಾರು ಸೇಲ್ ಮಾಡತ್ತಿಲ್ಲ. ಆಲ್ಮೋಸ್ಟ್ ಆಗಿ ಎಲ್ಲರೂ ಮನೆಗೆ ಇಟ್ಕೊಳತ್ತಾರ. ಯಾಕಪ್ಪ ಅಂತ ಹೇಳಿದ್ರೆ ಓಲ್ಡ್ ಮಾಡೆಲ್ನಾಗ ಬೆಸ್ಟ್ ಬೈಕ್ ಅಂದ್ರೆ ಇದ್ದೈತ ಆ ಟೈಮಿಗೆ. ಅದಕ್ಕೋಸ್ಕರ ಈ ಬೈಕ್ ಜಾಸ್ತಿ ಸಿಗಂಗೇ ಇಲ್ಲ. ಈ ಗಾಡಿ ಎಕ್ಸಾಸ್ಟ್ ಸೌಂಡ್ ಆ ಟೈಮಿಗೆ ಬೆಸ್ಟ್ ಇತ್ತ. ಈ ಟೈಮಿಗೆ ಬೈಕಿಗೆ ಹೋಗಿ ಎಲ್ಲ ಕಂಪೇರ್ ಮಾಡಿದ್ರ ಈಗ ಯಾವ್ದಕ್ಕೂ ಹತ್ತಂಗಿಲ್ಲ. ಆದ್ರೆ ಈ ಗಾಡಿ ಪವರ್ ಮಾತ್ರ, ಪವರ್ ಕಾಂಪಿಟೇಷನ್ ಅಂತ ಹೇಳಿ ಬಂದ್ರ ಓಲ್ಡ್ ಗಾಡಿಗೂ ಈಗ ಹೊಸ ಬಂದಿರೋ ಗಾಡಿಗೂ ಯಾವ್ದಕ್ಕೂ ಹತ್ತಂಗಿಲ್ಲ ಈ ಗಾಡಿ. ಓಲ್ಡ್ ಗಾಡಿ ಮುಂದೆ ಈಗೆಲ್ಲ ಹೊಸ ಬಂದಿರೋ ಗಾಡಿಗಳೆಲ್ಲ ಬಚ್ಚ ಇದ್ದಂಗ.
ಹೌದು, ಹಿಂದೆ ಪಂಚರ್ ಆಯ್ತಲ್ರಿ.
ಹೌದಾ?
ಹ್ಞೂ,
ಪೆಟ್ರೋಲ್ ಐತಲ್ಲ,
ಪೆಟ್ರೋಲ್ ಐತ್ರಿ.
ಮುಗಿಸ್ಲೇನ್ರಿ ಬೇಕಾದ್ರೆ ಕುಂದಿರ್ತೀರಿ?
ಮುಗಿಸ್ತೀರಿ?
ಹಾಂ ಬರ್ರಿ.
ಹಿಡಿದ
ಹಾಂ ಓಕೆ, ಹಾಂ ಬರ್ರಿ ಬೇಕಾದ್ರೆ.
ಯಾಕಂದ್ರೆ ಇವ್ರನ್ನ ಇದನ್ನ ಕೇಳಿ ಬಿಟ್ಟು ಬಿಡ್ರಿ, ಎರಗಟ್ಟಿ ಬಿಟ್ಟು ಬಿಡ್ರಿ.
ಯರಗಟ್ಟಿ ಬಿಡ್ಲಿ ರೀ.
ನೀನು ಹೋಗುವ.
ಮತ್ತು ನೀವು ಹೆಂಗೆ ಬರ್ತೀರಿ? ನೀವು ಮುಂದೆ ಕುಂತು ಬರ್ತೀರಾ ಟ್ಯಾಂಕ್?
ನಿಮ್ಮ ಕಡೆ ಒಂದು ಪಾಣ ಇದೆ ಇದು ಇದು
ಏನು ರೀ? ನಾ ಏನು ತಂದಿಲ್ಲ ರೀ, ಇದು ನಂದಲ್ರಿ ಗಾಡಿ.
ಅದ್ರ ಗಾಡ್ಯಾಗ ಇರ್ತಾವ.
ಹಾಂ ಹಾಂ, ಇದು ನಂದಲ್ರಿ ಗಾಡಿ, ಅಣ್ಣ ಅವ್ರದ್ದು ರೀ.
ಆಯ್ತು.
ಅವ್ರ ಗಾಡಿ ಪಂಚರ್ ಆಗಿತ್ತು ಅಂತ ಹೇಳಿ ಕ್ಯಾಸಿ ಒಂದ್ ಕಿಲೋಮೀಟರ್ಲಿಂತ ತಳ್ಕೊಂಡ್ ಬಂದಿರೋ ಜನರನ್ನ ನನ್ನ ಬೈಕ್ ಮೇಲೆ ಹತ್ತಿಸ್ಕೊಂಡ್ ಕ್ಯಾಸಿ ಅವ್ರ ಮುಂದೆ ಟ್ಯಾಂಕ್ ಮೇಲೆ ಕುಂತ್ ಕ್ಯಾಸಿ ಬರ್ತೀನಿ ಅಂತ ಹೇಳಿದ್ರ, ಅದಕ್ಕೋಸ್ಕರ ಅವ್ರಿಗೆ ಬಿಟ್ಟು ಕ್ಯಾಸಿ ಅವ್ರ ಹೆಂಡತಿ ಮಕ್ಕಳನ್ನ ಕರ್ಕೊಂಡ್ ಈ ಗೆರ್ಗಟ್ಟಿಗೆ ನಾವು ಬಿಟ್ಟು ಕ್ಯಾಸಿ ನಾವು ಮುಂದ್ ಸಾಗುನಂತ್ರಿ. ಇಂಥ ಕಷ್ಟ ಟೈಮಿಗೆ ನಾವೆಲ್ಲ ಹೆಲ್ಪ್ ಮಾಡ್ಕೊಂತಿರ್ಬೇಕು. ಆದ್ರೆ ಒಬ್ಬ ಜನ ಹಂಗಲ್ರಿ ನಮ್ ಕರ್ನಾಟಕನ್ಯಾಗ. ಬ್ಯಾರೆ ರಾಜ್ಯಲಿಂತ್ರ ಬಂದ ಕೇಸಿ ನಮ್ ಕರ್ನಾಟಕನ್ಯಾಗ ಜನರಿಗೆ ಪೆಟ್ರೋಲ್ ಇಲ್ಲ ಅಂತ ಹೇಳಿ ಕೇಸಿ ಪೆಟ್ರೋಲ್ ಕೊಟ್ಟು ಕೇಸಿ ಬ್ಯಾಕ್ ಗ್ರೌಂಡ್ನ್ಯಾಗ ಸ್ಯಾಡ್ ಬಿಜಿಎಂ ಹಾಕೊಂಡ್ ಕೇಸಿ ವಿಡಿಯೋ ಮಾಡಿ ಕೇಸಿ ಹಾಕೋನಿಗೆ ಕಂಟೆಂಟ್ ಕ್ರಿಯೇಟರ್ ಅನ್ನಂಗಿಲ್ಲ. ಅವ್ನು ಸಣ್ಣ ಹುಡುಗನ ಆಗಿರ್ಬೋದು, ನನ್ನ ವಯಸ್ಸಿನವನ ಆಗಿರ್ಬೋದು, ಆದ್ರ ಯಾವತ್ತಿದ್ರು ಕನ್ನಡನ್ಯಾಗ ಇದ್ದ ಕೇಸಿ ಕರ್ನಾಟಕದವರಿಗೆ ಮೊನ್ನೆ ಒಂದ್ ಮಾತು ಮಾತಾಡಿದ, ಅದಕ್ಕೋಸ್ಕರ ನಂಗೆ ಬಹಳ ಬೇಜಾರಾಗಿದ್ದೆ. ನಾ ಅವ್ನ ಫ್ಯಾನ್ ಆಗಿದ್ದೆ. ಆದ್ರ ಆ ಟೈಮಿಗೆ ಆ ತರ ಮಾತಾಡ್ಬೇಕಾದ್ರ ಕನ್ನಡ ಕಂಟೆಂಟ್ ಕ್ರಿಯೇಟರ್ಗೆಲ್ಲ ಜೆಲ್ಸಿ. ಅದು ಬಿಟ್ರೆ ಏನು, ನನ್ನ ಹೆಸರು ತಗೊಂಡ್ರ ಫುಲ್ ಪಬ್ಲಿಕ್ ಪಾಪ್ಯುಲೇಷನ್ ಬಂದ್ಬಿಡ್ತೈತಿ, ಪ್ರತಿಯೊಂದು ವಿಡಿಯೋ ವೈರಲ್ ಹೋಗ್ಬಿಡ್ತಾವ ನನ್ನ ಹೆಸರು ತಗೊಂಡ್ರ ಅಂತೇಳಿ ಆ ತರ ಹೇಳ್ತಾನ ಜನ. ಆ ತರ ಒಂದ್ ಹೆಸರು ತಗೊಂಡ್ ಕೇಶ್ ಬೆಳಿಬೇಕಾಗಿದ್ರೆ ಎಷ್ಟೊತ್ತಿಗೆ ನಂದು ಸಬ್ಸ್ಕ್ರೈಬರ್ ಐವತ್ ಸಾವಿರಲಿಂದ ಅರವತ್ ಸಾವಿರ ಸಬ್ಸ್ಕ್ರೈಬರ್ ಇರ್ತಿತ್ತು, ಒಂದ್ ಸಾವಿರದ ಎಂಟ್ನೂರ ಅಲ್ಲ. ಫಸ್ಟ್ ಆಫ್ ಆಲ್ ನಮ್ ಕರ್ನಾಟಕನಾಗಿರೋ ಕನ್ನಡಿಗರಿಗೆ ಬೈಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಒಂದ್ ಎರಡ್ ಮಾತ್ ಕನ್ನಡ ಮಾತಾಡ್ಬಿಟ್ರೆ ಸಾಕು, ಅವ್ರಿಗೆ ಎತ್ತ ಕೇಸ್ ತಲೆ ಮೇಲೆ ಕುಂದಿಸ್ಕೊಂಡ್ಬಿಡ್ತಾರೆ. ಕರ್ನಾಟಕನಾಗ ಹುಟ್ಟಿ ಕೇಸಿ ಕನ್ನಡನಾಗ ಕಂಟೆಂಟ್ ಕ್ರಿಯೇಟ್ ಮಾಡ್ತಿರೋ ನಮ್ಮನ್ನ ಬೆಳೆಸ್ರಿ ಅಂತ ಹೇಳಿದ್ರು ಬೆಳ್ಸಂಗಿಲ್ಲ. ಅಂತ ಕಂಟೆಂಟ್ ಕ್ರಿಯೇಟರಿಗೆ ಬೇರೆ ರಾಜ್ಯಲಿಂದ ಬಂದಿದ ತಕ್ಷಣ ಒಂದ್ ಎರಡ್ ಮಾತ್ ಮಾತಾಡಿದ ತಕ್ಷಣ ಕನ್ನಡ ಅವನಿಗೆ ಬೆಳೆಸ್ಬಿಟ್ರ. ಆದ್ರೆ ನಾವು ಇಲ್ಲೇ ಹುಟ್ಟಿ ಕೇಸಿ ಇಲ್ಲೇ ಬೆಳೆದ್ ಕೇಸ್ ನಾವು ಇಲ್ಲೇ ಇದ್ದ ಕೇಸಿ ಇದ ಮಣ್ಣಾಗ ಹುಟ್ಟಿ ಇಲ್ಲೇ ಮಾತಾಡಕತ್ತಿದ್ರು ನಮಗ್ ಬೆಳೆಸುವಷ್ಟ ತಾಕತ್ ನಮ್ ಕನ್ನಡನವ್ರಿಗೆ ಇಲ್ಲ ಅನ್ಸತ್ ಮೋಸ್ಟ್ಲಿ. ನಾ ಇಷ್ಟ ಹೇಳಿದ್ರು ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನಿಮಗ್ ನಾ ಹೇಳ್ತಿರೋ ಮಾತು ಮೋಸ್ಟ್ಲಿ ಮನ್ಸಿಗೆ ಹತ್ತಿಲ್ಲ ಅನ್ಸುತ್ತೆ. ನಮ್ಮ ಬೈಕರ್ಸ್ಗಳಿಗೆ ಎಲ್ಲರಿಗೆ ಯಾವ ಮಾತಾಡಿರೋ ಮಾತುಗಳೆಲ್ಲ ಭಾಳ ಬೇಜಾರಾಗಿತ್ತು. ಅದಕ್ಕೋಸ್ಕರ ಇವತ್ತು ನಾ ಈ ವಿಡಿಯೋನಾಗ ಹೇಳತ್ತೀನಿ. ಅವತ್ತ ರಿಪ್ಲೈ ಮಾಡ್ಬೋದಿತ್ತು, ಆದ್ರೆ ನನ್ನ ಹತ್ರ ನಾ ಎಷ್ಟೊಂದು ವಿಡಿಯೋ ಹಂಗೆ ಇಟ್ಟಿದ್ದೆ ಅವನ ಬಗ್ಗೆ ಮಾತಾಡ್ಲೇಬೇಕಂತ ಹೇಳಿ ಕೈಸಿ. ಬಾಗಲಕೋಟೆ ಟ್ರಾಫಿಕ್ ಪೊಲೀಸ್ ಅವ್ರಿಗೆ ಮೋಸ್ಟ್ಲಿ ಡ್ರೆಸ್ ಕೊಟ್ಟಿಲ್ಲ ಅನ್ಸುತ್ತೆ. ಯಾಕಪ್ಪ ಅಂತ ಹೇಳಿದ್ರ ಅವ್ರು ಕಲರ್ ಡ್ರೆಸ್ನಾಗ ಬಂದ್ ಕೇಸಿ ನಿಂದ್ರಿಸಿರೋ ಗಾಡಿಗಳನ್ನೆಲ್ಲ ಹಿಡ್ಯಾಕತ್ತಾರ. ನನಗ್ ಗೊತ್ತಿಲ್ಲ ಬಾಗಲಕೋಟ್ನಾಗ ಪೊಲೀಸ್ ಅವರಿಗೆ ಕಲರ್ ಡ್ರೆಸ್ ಮಾತ್ರ ಅದಾವೇನ, ಮೋಸ್ಟ್ಲಿ ಡ್ಯೂಟಿ ಡ್ರೆಸ್ ಇನ್ನ ಕೊಟ್ಟಿಲ್ಲ ಅನ್ಸುತ್ತೆ. ಅದಕ್ಕೋಸ್ಕರ ಕಲರ್ ಡ್ರೆಸ್ನಾಗ ಬಂದ್ ಕೇಸಿ ನಿಂತಿರೋ ಗಾಡಿಗಳನ್ನೆಲ್ಲ ಹಿಡ್ಯಾಕತ್ತಾರ. ಸಿಗ್ನಲ್ ನಾಗ ನಿಂದ್ರಿಸಿರ್ಬೇಕಾದ್ರೆ ನಮ್ ಗಾಡಿ ಒಮ್ಮಿಲ್ಕೆನ ಆಫ್ ಆತ. ಒಮ್ಮಿಲ್ಕೆನ ಆಫ್ ಆದ ತಕ್ಷಣ ಗಾಡಿ ಕಿಕ್ ಕೊಡೋ ಸ್ಟಾರ್ಟ್ ಮಾಡತ್ತೀನಿ, ಗಾಡಿ ಸ್ಟಾರ್ಟ್ ಆಗತ್ತಿಲ್ಲ. ಅದಕ್ಕೋಸ್ಕರ ನಮ್ ಗಾಡಿಯನ್ನ ನಾವು ಸೈಡಿಗೆ ತಳ್ಳ ಕೇಸಿ ಸ್ಟಾರ್ಟ್ ಮಾಡಕ್ ಪ್ರಯತ್ನ ಪಟ್ಟಿವಿ. ಗಾಡಿ ಸಿಗ್ನಲ್ ಅಂತ ಎಲ್ಲ ಮುಗಿದ ತಕ್ಷಣ ಸ್ಟಾರ್ಟ್ ಆಗಿದೆ. ಅದಕ್ಕೋಸ್ಕರ ನಾವು ಸಪರೇಟ್ ಆಗಿ ಜಲ್ದಿ ಓಡಿಸ್ಕೊಂಡ್ ಹೋಗ್ಬಿಟ್ಟಿವಿ. ಇದು ಬೈಕ್ ಮಂಗಳೂರು ಪಾಸಿಂಗ್ ಹೌದ. ಅದಕ್ಕೋಸ್ಕರ ನಾವು ಈ ಬೈಕಿಗೆ ರಿಜಿಸ್ಟರ್ ಮಾಡಕ್ ನಂಬರ್ ಬಾಗಲಕೋಟೆಗೆ ಬಂದಿವಿ. ಬಾಗಲಕೋಟೆ ಪಾಸಿಂಗ್ ಮಾಡಿಸ್ಕೊಂಡ್ ಹೋಗ್ಬೇಕಂತ ಹೇಳಿ ಕೇಸಿ ಆಟೋ ಆಫೀಸ್ ಮುಂದ್ ಬಂದ ತಕ್ಷಣ ನಮ್ ಗಾಡಿ ನಿಂದ್ರಿಸಿದ ತಕ್ಷಣ ನಮಗ್ ಗೊತ್ತಾಗಿದೆ ನಮ್ ಬೈಕಿನ ಚೆಸ್ಸಿ ನಂಬರ್ ಕಾಣತಿಲ್ಲ ಅಂತ ಹೇಳಿ. ಅದಾದ್ಮೇಲೆ ನಾವು ಸೀದಾ ಹೋಗಿ ಬೈಕಿನ ಚೆಸ್ಸಿ ನಂಬರ್ ತೆಗಸ್ಕೊಂಡ್ ಬಂದ್ವಿ. ಸೈಡ್ ಅದನ್ನೆಲ್ಲ ರಬ್ ಮಾಡಿದ್ದೀವಿ. ಅದಕ್ಕೋಸ್ಕರ ಅದು ವಾಪಸ್ ಚೆಸ್ಸಿ ನಂಬರ್ ಬಂತ. ಇಲ್ಲೇ ನಿಂದ್ರಿಸಿರೋ ಆರ್ ಎಕ್ಸ್ ಹಂಡ್ರೆಡ್ ನೋಡ್ಕೇಸಿ ಮನ್ಸಿಗೆ ಭಾಳ ಬೇಜಾರಾತ. ಯಾಕಪ್ಪ ಅಂತ ಹೇಳಿದ್ರ ಈ ಆರ್ ಎಕ್ಸ್ ಹಂಡ್ರೆಡ್ ನನ್ನ ಜೀವನ್ಯಾಗ ನಾ ಒಂದ್ಸಲ ತಗೊಂಡ್ ಕೇಸಿ ಮನಿನ್ಯಾಗ ಶೋಕಿಗೋಸ್ಕರ ಇಡ್ಬೇಕಂತ ಹೇಳಿ ಭಾಳ ಆಸೆ ಐತಿ. ಇದೇ ಎಲ್ಲ ಬೈಕರ್ಸ್ ಅವ್ರ ಡ್ರೀಮ್ ಹೌದು. ಚೆಸ್ಸಿ ನಂಬರ್ ತೆಗೆಸ್ಕೊಂಡ್ ಬಂದ ತಕ್ಷಣ ಎಲ್ಲ ಪಿ ಎಸ್ ಐ ಅವ್ರ ಮುಂದೆ ಫಸ್ಟ್ ನಿಂದ್ರಿಸಿದೀವಿ. ಅದು ಯಾಕಪ್ಪ ಅಂತ ಹೇಳಿದ್ರೆ ಫಸ್ಟ್ ಇಂಪ್ರೆಷನ್ ಚಲೋ ಇರ್ಬೇಕಂತ ಹೇಳಿ ಕೇಸಿ ಹೇಳಿದ್ರ. ಅದಕ್ಕೋಸ್ಕರ ತಂದು ನಿಲ್ಲಿಸಿದ ತಕ್ಷಣ ಪಾಸ್ ಅಂತ ಹೇಳಿದ್ರ. ಅದಕ್ಕೋಸ್ಕರ ನಾವು ಸೀದಾ ಇಲ್ಲಿ ಕೆಲಸ ಮುಗಿಸ್ಕೇಸ್ ನಾವು ಹೋಗಿದ್ ಮನೆ ಕಡೆಗೆ. ನಿಮಗೇನಾರ ಈ ಕರಿಸ್ಮಾ ಬೈಕಿನ ರಿವ್ಯೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ. ನೆಕ್ಸ್ಟ್ ಯಾವ ಬೈಕಿನ ರಿವ್ಯೂ ಮಾಡ್ಲಿ ಅಂತ ಹೇಳಿ ಕೇಸಿ ಕಮೆಂಟ್ ಸೆಕ್ಷನ್ ನಾಗ ಹಾಕ್ರಿ. ಯಾಕಪ್ಪ ಅಂತ ಹೇಳಿದ್ರೆ ನೀವು ಕಮೆಂಟ್ ನಾಗ ಹಾಕಿದ ತಕ್ಷಣ ನಾ ಆ ಬೈಕಿನ ರಿವ್ಯೂ ಮಾಡಕ್ ನಾನ್ ರೆಡಿ ಆಗಿರ್ತೀನಿ. ನಿಮ್ ಫ್ರೆಂಡ್ಸ್ ಹತ್ರ ಯಾವ್ದಾರ ಕರಿಸ್ಮಾ ಬೈಕ್ ಇತ್ತಂದ್ರ ಅವ್ರಿಗೆ ಈ ವಿಡಿಯೋ ಸೆಂಡ್ ಮಾಡಿ ಕೇಸಿ ಹೇಳ್ರಿ, ನೀವೆಲ್ಲ ಪುಣ್ಯವಂತರ್ ಈ ಬೈಕ್ ತಗೊಂಡವ್ರ ಅಂತ ಹೇಳಿ. ಎಸ್ ಗೈಸ್, ಸಿಗ್ತೀನಂತ ಮುಂದಿನ ವಿಡಿಯೋನಾಗ. ಈ ವಿಡಿಯೋ ಆದಷ್ಟು ಜನರಿಗೆ ಶೇರ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕ್ ಹೋಗ್ಬೇಡ್ರಿ. Peace out guys.
ಈಗೇನ್ ಮಾಡ್ತಾನೆ ನಿಮ್ hero? Will he give up?
ಗಾಯಗೊಂಡಿರೋ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರವಾಗಿರುತ್ತೆ.